ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_46, ಒಂದು ದಿನದಲ್ಲಿ ಗಡಿಯಾರದ ಎಲ್ಲ ಮುಳ್ಳುಗಳು ಎಷ್ಟು ಬಾರಿ ಸಂಧಿಸುತ್ತವೆ? ಉತ್ತರ ಎ 11 ಬಾರಿ, ಉತ್ತರ ಬಿ 22 ಬಾರಿ, ಉತ್ತರ ಸಿ 24 ಬಾರಿ, ಉತ್ತರ ಡಿ 20 ಬಾರಿ. ಈಗ ಒಂದು ದಿನದಲ್ಲಿ ಗಡಿಯಾರದ ಎಲ್ಲ ಮುಳ್ಳುಗಳು, ದೊಡ್ಡ ಮುಳ್ಳು ಚಿಕ್ಕ ಮುಳ್ಳು ಆ ಥರದ್ದು ಎಷ್ಟು ಬಾರಿ ಸಂಧಿಸ್ತದೆ ಅಂತ. ಈಗ AMದು PM ಅಂತ ಬರುತ್ತೆ ಅಲ್ವಾ? ಅಂದರೆ AMದು ನೋಡೋಣ. 12 ಗಂಟೆಯಿಂದ, ಗೊತ್ತಾಯ್ತಲ್ಲ, 12 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕನೂ ಅದು ಒಂದು 11 ಸಲ ನಾವು ಸೇರುತ್ತೆ, 11 ಸಲ ಸೇರುತ್ತೆ ಆಯಿತಾ. 12 ಗಂಟೆಗೆ ಒಂದು ಸಲ, ಆಮೇಲೆ ಎಷ್ಟು ಇದು AMದಾಯ್ತಾ, 1 ಗಂಟೆ 5 ನಿಮಿಷಕ್ಕೆ ಒಂದು ಸಲ, ನೆಕ್ಸ್ಟು 2 ಗಂಟೆ 11 ನಿಮಿಷಕ್ಕೊಂದು ಸಲ, ಸ್ವಲ್ಪ ಒಂದು ನಿಮಿಷ ಮುಂದಕ್ಕೆ ಹೋಗುತ್ತೆ ಅಷ್ಟೆ. ಮತ್ತು 3 ಗಂಟೆ 16 ನಿಮಿಷ, ಮತ್ತು 4 ಗಂಟೆ 22 ನಿಮಿಷ, 5 ಗಂಟೆ 27 ನಿಮಿಷ, 6 ಗಂಟೆ 33 ನಿಮಿಷ, 7 ಗಂಟೆ 38 ನಿಮಿಷ, 8 ಗಂಟೆ 44 ನಿಮಿಷ, ನೆಕ್ಸ್ಟು 9 ಗಂಟೆ 49 ನಿಮಿಷ, 10 ಗಂಟೆ 55 ನಿಮಿಷ. 10 ಅಂದರೆ 11ಕ್ಕೆ ಸೇರ್ಕೊಂಬಿಡುತ್ತೆ, ಗೊತ್ತಾಯ್ತಲ್ಲ. ಸೊ ಫಸ್ಟು 12 ಗಂಟೆ 1 2 3 4 5 6 7 8 9 10 11. 12ಗೊಂದು ಸಲ ಸೇರ್ಕೊಳ್ಳುತ್ತಾ, ಎರಡು ಕೂಡ ಚಿಕ್ಕ ಮುಳ್ಳು ದೊಡ್ಡ ಮುಳ್ಳು ಎರಡು ಕೂಡ ಒಟ್ಟಿಗೆ ಸೇರ್ಕೊಂಡ್ಬಿಡುತ್ತೆ. ಮತ್ತು ಈಗ ಹವರ್ದು, ಗಂಟೆದು ಮತ್ತು ನಿಮಿಷದ್ದು, ಮಿನಿಟ್ಸ್ದು, ಆಮೇಲೆ ಸೆಕೆಂಡದು, ಇಷ್ಟು ಮುಳ್ಳು ಸೇರೋ ಅಂಥದ್ದು 12 ಗಂಟೆಗೆ ಒಂದು ಸಲ ಸೇರುತ್ತೆ. ಮತ್ತು 1:05ಕ್ಕೆ ಒಂದು ಸಲ ಸೇರುತ್ತೆ, 1 ಅವರ್ 1 ಗಂಟೆ 5 ನಿಮಿಷಕ್ಕೆ. ಮತ್ತು 1 ಗಂಟೆ 1 ಗಂಟೆ ಆಯ್ತಲ್ಲ 11 ನಿಮಿಷಕ್ಕೊಂದು ಸಲ, ಹಾಗೆ ಹೆಚ್ಚಿಸ್ಕೋತಾ ಹೋಗುತ್ತೆ. ಇಲ್ಲಿ 1 ಅವರೇ, ಬಟ್ ಇಲ್ಲಿ ಮಿನಿಟ್ಸ್ ಮತ್ತು ಸೆಕೆಂಡ್ಸು ಚೇಂಜ್ ಆಗ್ತಾ ವೇರಿಯೇಷನ್ ಆಗುತ್ತೆ. ಇಲ್ಲಿಂದ 5 ನಿಮಿಷ, 5 2 10, 10 ಪ್ಲಸ್ 1 11 ಆಗುತ್ತೆ.
11 11 ಆಗಬೇಕು, 16 ಆಗ್ತದೆ. ಗೊತ್ತಾಯ್ತಲ್ಲ? 11 ಮತ್ತು 15ಕ್ಕೆ 3 15 ಮತ್ತು 3 16ಕ್ಕೆ ಬರುತ್ತದು, ಒಟ್ಟಿಗೆ ಸೇರಿಕೊಳ್ಳುತ್ತೆ. 3 16 ಹೀಗೆ. ನೆಕ್ಸ್ಟು 4 22, ಇಲ್ಲಿ 4 ಇರುತ್ತೆ, 22 ಹಿಂಗೆ ಬರುತ್ತೆ. 5:27ಕ್ಕೊಂದು ಸಲ, 6:33ಕ್ಕೊಂದು ಸಲ, 7:38ಕ್ಕೊಂದು ಸಲ, 8:44, 9:49, 10:55. ಇದು AM ಅಲ್ಲಿ ಹೇಗಿರುತ್ತೆ ಅದೇ ಥರನೇ PM ಅಲ್ಲಿ ಮಧ್ಯಾಹ್ನ 3 ಗಂಟೆಗೆ ಶುರುವಾಗ್ತದೆ. ಮಧ್ಯಾಹ್ನ 12 ಗಂಟೆಗೆ ಶುರುವಾಗ್ತದೆ. 3 ಗಂಟೆ ಅಲ್ಲ, ಮಧ್ಯಾಹ್ನ 12 ಗಂಟೆಗೆ ಶುರುವಾಗುತ್ತೆ. ಮತ್ತು ರಾತ್ರಿ 10:55ರ ತನಕನೂ ಇದ್ರ ಕತೆ ಇದೇ ಥರನೇ. ಇಲ್ಲಿ ಹೇಗಿದೆ ಆ್ಯಸ್ ಫಾಲೋಸ್, ಇಲ್ಲಿ ಹೇಗಿದೆ ಹಾಗೆಯೇ ಇಲ್ಲೂ ಕೂಡ ಮೀಟ್ ಆಗುತ್ತೆ. ಓಕೆ, ಒಟ್ಟಿನಲ್ಲಿ 11 + 11 22 ಸಲ. ಸೊ 22 ಬಾರಿ ಸಂಧಿಸುತ್ತವೆ. ಓಕೆ, ಸರಿಯಾದ ಉತ್ತರ ಬಿ 22 ಬಾರಿ. ನಮಸ್ತೆ, ಧನ್ಯವಾದಗಳು.